ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಮಂಚೇನಹಳ್ಳಿ ವರದಿ. ಮಂಚೇನಹಳ್ಳಿ ತಾಲೂಕು ಪಿಂಚಣಿ ಬಾರದೆ ಕಚೇರಿಗಳ ಬಳಿ ಬೇಸರಗೊಂಡ ವಿಕಲಚೇತನೆ ಗಂಗರತ್ನಮ್ಮ ಕನಗಾನಕೊಪ್ಪ. ಪ್ರತಿ ತಿಂಗಳು ಬರುವ ಎಂಟುನೂರು ನಲವತ್ನಾಲ್ಕು ವರ್ಷದ ಈ ಮಹಿಳೆ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದು ವಿಕಲಚೇತನಾಗಿದ್ದು ಜೀವನೋಪಾಯಕ್ಕೆ ಯಾವುದೇ ದಾರಿ ಇಲ್ಲ. ಮಾತನಾಡಲು ಸರಿಯಾಗಿ ಬರುವುದಿಲ್ಲ, ಕಿವಿ ಕೂಡ ಕೇಳಿಸುವುದಿಲ್ಲ. ಪ್ರತಿ ತಿಂಗಳು ಬರುವ ಎಂಟುನೂರು ರೂಪಾಯಿ ಬರುವ ತಿಂಗಳ ಮಾಸ ಪಿಂಚಣಿಗೆ ಕಾದು ಕುಳಿತಿರಬೇಕು. ಪಿಂಚಣಿ ಬಾರದೆ ಹೀಗೆ ಕಣ್ಣೀರು ಹಾಕುತ್ತಿರುವ ಘಟನೆ ಇಂದು ಕಂಡು ಬಂದಿದೆ.
ಬ್ಯಾಂಕ್ ಹತ್ರ ಹೋಗಿದ್ದಾ? ಆಫೀಸ್ ಹತ್ರ?
ಈಗ ಸರಿ ಸುಮಾರು ಆರು ತಿಂಗಳಿಂದ ಪಿಂಚಣಿ ಬಾರದೆ ಮಂಚೇನಹಳ್ಳಿ ತಾಲೂಕು ಕಚೇರಿ ಬಳಿ ಅಲೆದು ಅಲೆದು ಸಾಕಾಗಿದೆ. ಮಂಚೇನಹಳ್ಳಿ ತಾಲೂಕು ಕಚೇರಿ ಬಳಿ ಹೋದರೆ ಹಳೆಯ ತಾಲೂಕು ಕಚೇರಿ ಬಳಿ ಹೋಗಿ ಅನ್ನುತ್ತಾರೆ. ಅಲ್ಲಿಗೆ ಹೋದರೆ ಹೊಸ ತಾಲೂಕು ಕಚೇರಿ ಬಳಿ ಹೋಗಿ ಎನ್ನುತ್ತಾರೆ. ಎರಡು ಕಡೆ ಹೋದರೂ ಕೂಡ ಬ್ಯಾಂಕಿನಲ್ಲಿ ನೋಂದಣಿಯಾಗಿಲ್ಲ ಎನ್ನುತ್ತಾರೆ. ಈಗಾಗಲೇ ಜೀವನದಲ್ಲಿ ಜಿಗುಪ್ಸೆ ಉಂಟಾಗಿ ನಡೆಯಲು ಆಗದೆ, ಆರ್ಥಿಕ ಸಹಾಯವಿಲ್ಲದೆ ಕೈಯಲ್ಲಿ ಕೋಲು ಹಿಡಿದು ನಿಧಾನವಾಗಿ ನಡೆದುಕೊಂಡು ಹೋಗಬೇಕು. ಯಾರ ಸಹಾಯವೂ ಇರುವುದಿಲ್ಲ. ಈ ಪರಿಸ್ಥಿತಿಯಲ್ಲಿ ಮಾನವೀಯತೆಯನ್ನು ಮರೆತು ಕಚೇರಿಯ ಸಿಬ್ಬಂದಿ ತಮ್ಮ ಇಷ್ಟ ಅನುಸಾರವಾಗಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗಲು ಹೇಳುತ್ತಾರೆ. ಈಗಾಗಲೇ ವಿಕಲಚೇತನ ಆದ ಈಕೆ ಒಬ್ಬರ ಸಹಾಯವಿಲ್ಲದೆ ಮುಂದೆ ಹೋಗಲು ಸಾಧ್ಯವಿಲ್ಲ. ಪಿಂಚಣಿಗೆ ಹೋದರೆ ಬ್ಯಾಂಕುಗಳಲ್ಲಿ ಪುಸ್ತಕಗಳನ್ನು ಕೂಡ ನೋಡುವುದಿಲ್ಲ.
ಬ್ಯಾಂಕ್ ಹತ್ರ ಹೋಗಿದ್ದಾ? ಆಫೀಸ್ ಹತ್ರ?
ಸಹಾಯ ಮಾಡಲು ಕೂಡ ಯಾರು ಮುಂದಾಗುವುದಿಲ್ಲ. ಯಾವ ರೀತಿಯಲ್ಲಿ ನಮಗೆ ಸಹಾಯವಾಗುವುದು ಎಂದು ತಮ್ಮ ಅಳಲನ್ನು ವ್ಯಕ್ತಪಡಿಸುತ್ತಾರೆ. ಪಿಂಚಣಿಗಳು ಬಾರದೆ ಜೀವನೋಪಾಯಕ್ಕೆ ಯಾವುದೇ ಮೂಲ ಸೌಲಭ್ಯಗಳು ಇಲ್ಲದೆ ಇವರ ಕಷ್ಟ ಮುಗಿಲು ಮುಟ್ಟುವಂತಾಗಿದೆ. ಸರ್ಕಾರ ಈ ಬಗ್ಗೆ ಗಮನಿಸಬೇಕು ಎಂಬುದೇ ನಮ್ಮ ಆಶಯ. ಈ ರೀತಿ ಸರಿಸುಮಾರು ವೃದ್ಧರು ವಿಕಲಚೇತನ ಪಿಂಚಣಿ ನಿಂತು ಹೋಗಿ ಇವರ ಅಳಲು ಮುಗಿಲು ಮುಟ್ಟುವಂತಾಗಿದೆ. ವರದಿ ಶ್ರೀಕಾಂತ್, ಸಂಚಾರ ಟೈಮ್.